Depression ಮಾಡೋಕನ್ನ ಇವತ್ತು. ಕಾಲು the king Ullu.
ನಾನು ಸ್ಯಾಮ್ಸಂಗ್ ಫೋನ್ ತಗೋತೀನಿ.
Here comes our birthday boy.
ಏನು ಎಂತ ಮಾತುಗಳೆಲ್ಲ ಹಾಕತ್ತಲ್ಲ.
ಸಡಿಗೆ ಹಾಯನ.
ಮಾಡೋದು ಬೇಡ.
Hello DOST catering service.
ಯಾವ್ದು?
ಇದು ತಗೋ.
Happy birthday to you.
ದೇವರು ಚೆನ್ನಾಗಿ ಮಾಡುದು.
Hello ದೋಸ್ತು, ನಮಸ್ಕಾರ. ಕಸಕೈ ಕಿಂಚು, Ram Ram. Welcome to my new vlog. Actually vlog ಮಾಡೋಕ್ಕೆ ಕಾರಣ ಅಂದ್ರೆ ನಮ್ಮ ಬ್ಲಾಗ್ದ ಸೆಕೆಂಡ್ ಓನರ್ದ ಬರ್ತಡೇ ಐತಿ ಇವತ್ತು. Means our sweet Chinnu, the favourite of all time Mister Kalu the King Ullu. So ಅವನ ಬರ್ತಡೇ ಐತಿ ಇವತ್ತು. ಅದ್ರ ಸಲುವಾಗಿ ಮೊದ್ಲು ಹೋಗಿ ಕೇಕ್ ಅದು ತೊಗೊಂಬರ್ನು. ಇವಾಗ ಟೈಮ್ ಈಗ ಐದು ಆಗ್ಯದ. ಈ ಜಲ್ದಿ ಏನು ಬೇಡ, ಒಂದು ಏಳು ಇಲ್ಲ ಎಂಟರ ಸುಮಾರು ಹೋಗಿ ಕೇಕ್ ತರ್ತನು. ಆಗ ಅವನು ಬರೋದಿನ್ನು. ಆ್ಯಕ್ಚುಲಿ ಬರ್ತಡೇ ಇವತ್ತಲ್ಲ, ನಾಳೆ ಅದ. ಸೊ ಹನ್ ಹನ್ನೆರಡು ಗಂಟೆ ಕೇಕ್ ಕಟ್ ಮಾಡಿಸ್ಬೇಕಲ್ಲ, ಯಾಕಂದ್ರೆ ಅವನು ಹೊಟ್ಟೆ ಇಪ್ಪತ್ತಾರು ವರ್ಷ ಆಗಿ ಬತ್ತು, ಏನು ಕಡ್ದು ಗುಡ್ಡೆ ಹಾಕಿಲ್ಲ ಇದನ್ನೂ ಆದರೂ. ಸೊ ಅದ್ರ ಸಲುವಾಗಿ ಅವ್ನು ಬರಲಿ, ಬಂದಮೇಲೆ ಕಟ್ ಮಾಡ್ಸೋನು ಕೇಕ. ಅಲ್ಲಿ ತನ ನಂದು ಏನದ ಎಲ್ಲ ಮುಗಿಸೋತನು. ತೇರೇ ನಾಮ್ ಮೇನೆ ಲಿಯಾ ಹೈ. ನಮ್ಮ ಮನೆ ಮೇಲೆ ಅಚ್ಚುಮೆಚ್ಚಿನ ಪ್ರವೀಣನು ಬರ್ತಾನೆ ಇವತ್ತು. ಅಂತಾದ್ರಾಗು ಅವನು ಇರಲಿಲ್ಲ ಅಂದ್ರೆ ನಮ್ಮ ಬ್ಲಾಗಿಗೆ ಕಳೆನೇ ಇರಲ್ಲ, ಯಾಕಂದರೆ ಅವನು ನಮ್ಮ ಬ್ಲಾಗ್ ಥರ್ಡ್ ಓನರು ಮೊದಲು. ಅದ್ರ ಸಲುವಾಗಿ.
ನಾನು ಸ್ಯಾಮ್ಸಂಗ್ ಫೋನ್ ತಗೋತೀನಿ.
ಹಾಂ.
ನಾನು ಸ್ಯಾಮ್ಸಂಗ್ ಫೋನ್ ತಗೋತೀನಿ.
ತಗೋತಿ?
ಹಾಂ, ಆದರೆ ಎಸ್ ಟ್ವೆಂಟಿ ಫೋರ್ ತಗೋಲ್ಲ.
ತಗೋ. ಅಲ್ಟ್ರಾ ತಗೋತಿ?
ಅಲ್ಟ್ರಾ ಪ್ರೋ ತಗೋತೀನಿ.
Here comes our birthday boy. ಬರ ಎದಳ, ಏನು ಹುಡುಕ್ತಿದ್ದಿ? ನಮ್ಮ ಬರ್ತಡೇ ಬಾಯ್ ಈಗ ಬೇಸರಿಗೆ.
ಲೇ, ಕುಡಿಬಾರ್ದು ಕಣ, ನಾವೆಲ್ಲ ಕುಡಿದು ನೀನು
ಬರ್ರಿ ಇದಲ್ಲ ನಿಂದು.
ಅವೆಲ್ಲ ರೆಕಾರ್ಡಿಂಗ್ ಮಾಡ್ಕೊಬೇಡಲ್ಲ.
ಇದನ್ನ ಹಾಕವನ, ಇದನ್ನ ಬಿಡಲ್ಲ ಬೋಸಡಿಗೆ.
ಇವೇನು ಎಂಥ ಮಾತುಗಳೆಲ್ಲ ಹಾಕತ್ತಲ್ಲ.
ಹಾ, ನೀವು ಕಾಲ್ ಕಾಲ್ ಮಾಡಿದ ಬಂದೆ.
ನೋಡು, ಲಕ ಲಕ ಅಂತ ಹೊಳಿತಿರಬೇಕು, ಕೊಳ್ಳನಾದರೂ ಆಕಾಶನಂಗಿರಬೇಕು, ಕರ್ರಗಿದ್ದರು ಉಲ್ಲಾಸ್ನಂಗಿರಬೇಕು,
ಕುಳ್ಳಗಿದ್ದು ಆಕಾಶ ಬೇಕು.
ಎಲ್ಲ ಹಾಕ್ತಾನೆ ಯೂಟ್ಯೂಬ್ ಅಲ್ಲಿ.
ಪ್ರವೀಣ್ ನಿನ್ನ ಗಂಡ ಹೆಂಗಿರಬೇಕು?
ಅದೇ ನಮ್ ಲಾಸ್ಟ್ ನೋಡಿಲ್ಲ.
ಹಾ, ನಮ್ಮ ಬ್ಲಾಗಲ್ಲಿ ಹೊಸ ಅತಿಥಿಯಾಗಿ ಬಂದ ನಮ್ಮ ಆಕಾಶ್ ಅವರು.
ಫಸ್ಟ್ ಲಾಗ್ ಡೆಬ್ಯೂಟ್, ನಮ್ಲಾಗೆ ಡೆಬ್ಯೂಟ್.
ನಮ್ಮ ಬ್ಲಾಗಲ್ಲಿ ಡೆಬ್ಯೂಟು. ಬೇಸಡಿಗೆ ಹಾಯನ ಅಣ್ಣ.
ಇವ ಯಾರೇ? ಏ, ನಾಚ್ಕತಿ ಅದು.
ಹಾಯನ ಬೇಸಡಿ.
ಇನ್ನ ಸೆಕ್ಸಿ ಹುಡುಗಿಗೆ
ಯಾಪ ನಾನು ನೋಡಿದೆ.
ಬರ್ಡೇ ಬಂಬ್ಸ್ಕೊಂಡು ನಾನು ಇವನಿಗೆ.
ಅದಕ್ಕೆ ಬೆಲ್ಟ್ ಹಾಕೊಂತಾರೆ.
ಥೂ ಮರ, ಲೈಟಲ್ಲೂ ಬೆಳಕು ಅಂತಲ್ಲ ನೋಡಿ ಅವನು.
जलवा है हमारा यहाँ।
ಹಿಂಗ್ ಬಾ ಈಗ.
ಅದು ನೋಡು, ಇನ್ನು more light needed for super study. ಹೇಳ್ತೀನಿ, ಹುಡುಗಿ ಜ ಹುಡುಗಿಯರ್ ಸಹವಾಸ ಬಿಡ್ರು ಬಿಡ್ರು ಅಂತ ಕೇಳಲ್ಲ.
ಕೇಳಲ್ಲ, ಹೊಡ್ಕೋಬೇಕು.
ಹ್ಞೂ ಆ ಡೈಲಿ ಅವನು ಅವ್ನು ನೋಡ್ರ ಹುಡುಗಿ ಜೊತೆ ಮೆಸೇಜ್ ಮಾಡ್ದಾಕೊಂಡಿರ್ತಾನ ವಾರಕ್ಕೊಂದೊಂದು ಹುಡುಗಿಗೆ. ಇವ್ ನೋಡ್ರ ಇವ್ ಹುಡುಗಿ ಜೊತೆ ಇದ್ರಾಗ ಮಾತಾಡಿರ್ತಾನ.
ಹುಡುಗಿ ಇಲ್ಲ ನನಗೆ.
ನನಗೂ ಹುಡುಗಿ ಇಲ್ಲ.
ಇಲ್ಲ.
ಹ್ಮ್
ಕೆರ ಕೆರ ತಗೊಂಡ್ ಬಡಿತಾನ ಮಗ ನಾನು ಹುಡುಗಿ ಇಲ್ಲ ಅಂದ್ರೆ.
ನಾನು single.
ವಾರಕ್ಕೊಂದೊಂದು
I am out of this league.
ವಾ ವಾರಕ್ಕೊಂದೊಂದು ಚೇಂಜ್ ಮಾಡ್ತಿದ್ದ ಮಗ, ನಮಗೆ ಹುಡುಗಿ ಇಲ್ಲ ಅಂತ ಹೇಳ್ತಾನ.
I am out of this league.
Out of this league ಅಂತಂದ್ರೆ ಏನು? ಲೀಕ್ ಮಾಡ್ಕೊಂಡು ಓಡಾಡ್ತೀಯ?
ಏನ್ ಸೂಪರ್ ಸೆಕ್ಸಿ ಬಾಡಿ ನೋಡು ಅವನು.
ಆಕಾಶ್ ಒಂದು ಫೈನಲಿ ಒಂದು ಹತ್ತು ಹದಿನೈದು ಕಂಪ್ನಿ ಇಂಟರ್ವ್ಯೂಗೆ ಹೋಗಿದ್ದಾನೆ.
ಎಲ್ಲ ಓಕೆ ಆಗಿದ್ದಾವೆ.
ಆ, ಎಲ್ಲ ಓಕೆ ಆಗಿದೆ, ಅವ್ನಿಗೆ ಸ್ಯಾಟಿಸ್ಫೈ ಇಲ್ಲ. ಇವಾಗ at last finally he got a job.
ಅಂದ್ರೆ ನಾಳೆ ಮತ್ತೆ ಹೋಗಿ,
ಹಾಂ,
He got
ನಾಳೆ ಮತ್ತೆ ಹೋಗ್ತೀನಿ ನಾಳೆ.
ಮತ್ತೆ ನಿನ್ನ ಇಂಟರ್ವ್ಯೂಗೆ ಹೋಗ್ತಾನೆ. ಅಲ್ಲಿ ಹೋಗೋದು, ಇಂಟರ್ವ್ಯೂಗೆ ಹೋಗೋದು, ಅಲ್ಲಿ ಕಂಪ್ನಿ ಒಳ್ಳೆ ಕಂಪ್ನಿ ಇರುತ್ತೆ, ಕ್ಯಾಂಟೀನಲ್ಲಿ ಊಟ ಮಾಡೋದು.
ಅದು ಕ್ಯಾಂಟೀನಲ್ಲಿ ಊಟ ಮಾಡೋದು.
ನೀನು ಸುಮ್ಮನೆ ಹೋಗ್ಬಿಟ್ಟು ಕಂಪ್ನಿ ಕಂಪ್ನಿ ಹೋಗ್ಬಿಟ್ಟು ಆಕಾಶ್ ಏನ್ ಮಾಡ್ಬೇಕು ಗೊತ್ತಾ? ಕಂಪ್ನಿ ಕಂಪ್ನಿ ಹೋಗ್ಬಿಟ್ಟು ಆ, ಅಲ್ಲಿ ಕಂಪ್ನಿದು ಫುಡ್ ಹೆಂಗಿದೆ ಅಂತ ರಿವ್ಯೂ ಮಾಡೋದು ಮಾಡ್ಬಿಡು
ಫುಡ್ ಬ್ಲಾಗ್.
ಹಾ,
ಹಾಂ,
ಅಂತ
ಪ್ಲಸ್ ಕ್ಯಾಂಟೀನ್ ಏನಾದ್ರು ಕಾಂಟ್ರಾಕ್ಟ್ ಸಿಗುತ್ತೆ ಅಂದ್ರೆ ಹೇಳು, ಅದನ್ನು ತಗೊಳ್ಳೋಣ. ಒಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಆ ಕ್ಯಾಂಟೀನ್ ಸರಿ ಇಲ್ಲ, ನಾ ಕ್ಯಾಂಟೀನ್ ರಿಪ್ಲೇಸ್ಮೆಂಟ್ ನಾವು ಮಾಡೋಣ. ಹಾ,
ಈಗ ಹೋಗಿದ್ದಲ್ಲಿ ಊಟನೇ ಕೊಡಲ್ಲ ಅನ್ಸುತ್ತೆ.
ಓಕೆ, ನಮ್ಮ ಕ್ಯಾಂಟೀನ್ ನಾವು ಸ್ಟಾರ್ಟ್ ಮಾಡೋಣ.
ಹಾ, ನಾವು ಅಲ್ಲಿ ಕ್ಯಾಂಟೀನಿಗೆ ನಾವು ಫುಡ್ ಸಪ್ಲೈ ಮಾಡೋಣ.
ಕ್ಯಾಂಟೀನ್ ಊಟ ಕೊಡತ್ತೀವಿ, ನಾವು
ಹ್ಞೂ,
ಕ್ಯಾಟರ್ಸ್.
ಫುಡ್ ಸಪ್ಲೈ ಮಾಡೋಣ.
ಕೇಟರ್ಸ್ ಕ್ಯಾಟರ್ಸ್ ಅಲ್ಲ ಅದು.
ಆ ಕಂಪ್ನಿಯಲ್ಲಿ ನೀ ಜಾಬ್ ಮಾಡೋದು ಬೇಡ ಅನ್ನೋಣ.
Hello DOST catering service. ಎಲ್ಲರೂ ವಾಂಗೆ. ದೋಸ್ತ್ರಿಗೆಲ್ಲ ಫ್ರೀ. ನಮ್ ದೋಸ್ತರಿಗೆ ಉತ್ತರ ಕನ್ನಡದ ಉತ್ತರ ಕರ್ನಾಟಕದವ್ರಿಗೆಲ್ಲ ಫ್ರೀ ಫ್ರೀ.
ಹಾಂ, ಫುಲ್ ಫ್ರೀ. ಹ್ಞೂ
ನಿಮ್ಮ ಮೌನ್ ಅಂತ ಬೈಬೇಕು,
ಆ ಸೌತ್
ಹ್ಞೂ ಏನ್ ಪಾನ್ ಅಕ್ಕನ್ಲೇ
ಕೋಡು ನಿಮ್ಮ ಮೌನ್ ಅನ್ನೋದು, ನಿಮ್ಮ ಮೌನ್ ಅನ್ಬೇಕು.
ಸೌತ್ ಫ್ಲೋರಿಗೆ ಮಾತ್ರ ಕೊಡೋಣ.
ಸೌತ್ ಅಲ್ಲಿ ಲೌಡೆ, ಏ ಲೌಡೆ ಅಂತ ಯೂಸ್ ಮಾಡಿದ್ರೆ ಸೌತ್ ಅವ್ರಿಗೆ ಫ್ರೀ.
ಮಿಂಡ್ರಿ ಮಿಂಡ್ರಿ.
ನಾರ್ತಲ್ಲಿ ಇನ್ನೊಂದು ತಿಕ್ಕಿ ಕಿಸ್ ಕೊಡೋದೊಂದು ಯಾವ್ದು.
ಆಕಾಶ್ ಅನ್ನೋರು ಟಿಕೆಟ್ ಕಿಸ್ ಕೊಡ್ತೇನೆ ಅನ್ನೋರಿಗೆ ಫ್ರೀ.
ಹಾ
ಆಕಾಶ್ ಅಂತ ನೇಮ್ ಇಟ್ಕೊಂಡು
ಆಕಾಶ ಅಂತ ನೇಮ್ ಇದ್ರೆ ಫ್ರೀ
ಆಕಾಶ್ ಅಂತ ನೇಮ್ ಇದ್ರೆ
ಫ್ರೀ.
ಹಾ
ಹುಡ್ತಾ ಹುಟ್ಟಿ ಬಿಟ್ಟವನೇ ಅವನು ಅವನ. ತಳ ಇಲ್ಲ ಬುಡ ಇಲ್ಲ.
ಇದು ತಗೋರ.
ಏನು ಏನು ತಗೋಬೇಕು?
ಏನ್ ಏನ್ ತಗೋ?
ಇದು ತಗೋ, ಇದು ತಗೋರ ಅಂತ, ಇದು ತಗೋರೋ, ಇದು ತಗೋ.
ಯಾವ್ದು ತಗೋ?
Selfie stick.
ಒಂದೇ.
ಏನು ಎಲ್ಲರಿಗೂ ಅದೇ ಡಬಲ್ ಇಂಜಿನ್ ಕೊಟ್ಟಾನು ದೇವ್ರ.
ಅದಕ್ಕೇನ್ರ ಐತಂದ್ರೆ ನಾವು ನಾಳೆ ದಿನ ಯಾರು ಯಾರು ರೆಸ್ಪಾನ್ಸಿಬಿಲಿಟಿ ಗೊತ್ತಾಗಲ್ಲ.
ಥೂ ಥೂ ಥೂ.
ಎಲ್ಲ ಕಡೆ ಇಡಕ್ ಹೋದ್ರೆ ಅಲ್ಲಿ
ಆನಂದ್ ಬಲೂನ್ ಈ ವ್ಲಾಗಲ್ಲಿ ತೋರಿಸ್ಬೇಡ ಮಂಜ, ಬ್ಲರ್ ಮಾಡ್ಬಿಡು ಮುಖನ.
ಏ ಬೋಸಡಿಕೆ.
ಜಾಪನೀಸ್ ಮೂವೀಸ್ ಅಲ್ಲಿ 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 ಬ್ಲರ್ ಮಾಡಿರ್ತಾರಲ್ಲ, ಆ ಥರ ಮುಖ ಬ್ಲರ್ ಮಾಡ್ಬಿಡು.
ಇಲ್ಲ ಬಿಡು, ನೀ ಬ್ಲ್ಯಾಕ್ ಅದಿ ಕಾಣೋದಿಲ್ಲ. ಎಷ್ಟ್ರಾಗ
ಮೂರು ಟಿ ಶರ್ಟ್ ಮೇಲೆ
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಬೇಬಿ ಶಾ ಇದು.
ಉಲ್ಲಾಸ, ನಿನ್ನ ಬರ್ತಡೇ ಇಲ್ಲ ಇವತ್ತ?
ಚಿಕ್ಕ ಅಂತ.
ನನ್ನ ಬರ್ತಡೇ ಇನ್ನೂ ಹನ್ನೆರಡು ಗಂಟೆ ಮೇಲೆ.
ಅದೇ ನಾಳೆ.
ಹಾಂ.
ಹ್ಞೂ, ಅದು ನಿಂದು ಏನಂತಾರದ ರಜುಲ. ಹಾಂ, ಏ ನಿನ್ನ ಬೈಬಾರ್ದು, ನಾ ಬೈಬಾರ್ದು ಅಂತಂದ್ರೆ ತಾವನ ಬೈಸಸ್ತಾನ. ನೀ ಅಂತಿ ಬ್ಲಾಗಲ್ಲಿ ಬೈಬಾರ್ದಂತ, ಅವನ
ಹಾಂ
ಏ ಪ್ರವೀಣ, ಯಾಕೋ ಯೂಸ್ ಮಾಡ್ತೀಯ ಬ್ಯಾಡ್ ವರ್ಡ್ಸು?
ಸಲ ಬೈತೀನಿ ನಾನು. ಹ್ಞೂ ಹಾಂ, ಏನದು?
ಹಾಂ ಓಕೆ.
ಥೂ, ಇನ್ನೂ ವರ್ಡ್ ಬರ್ತದ ನೋಡು ಮತ್ತೆ.
Birthday resolution, birthday resolution ಏನಿಲ್ಲ.
ಹಾಂ, resolution, yes.
ವಾಪಸ್ ಮಾಡೋದು ನಿಮ್ಮ ಶಿವಮೊಗ್ಗ ಕಣ ಇವ್ರು.
ಸುಮ್ಮನೆ ಯಾವ ಹುಡುಗಿರು ಇಲ್ಲ.
ಇದು ಯಾಕೆ ಬೇಕು?
Birthday resolution being single, single ಆಗಿರ್ಬೇಕು ಅನ್ನೋದೇ ನನ್ನ ರೆಸಲ್ಯೂಷನ್.
ಆದ್ರೂ ಸುಮ್ ಸುಮ್ಮನೆ ಫ್ರೀ ಯಾಕೆ ಬಿಡ್ತೀಯ?
ಯಾವ ಹುಡುಗಿ ಜೊತೆ ಕಾಂಟ್ಯಾಕ್ಟ್ ಇಲ್ದಲೆ ಆರಾಮ್ಸೆ ಲೈಫ್ ಲೀಡ್ ಮಾಡ್ಕೊಂಡು.
ಆಗಿಲ್ಲ ಅಂತಂದ್ರೆ ಟ್ರೈ ಮಾಡಕ್ಕೇನು ಅಲ್ಲ ಬ್ರೇಕಪ್ ಮಾಡೋಣ.
ಮಂಜಂಗೆ ಒಂದು ಹುಡುಗಿ ನಂಬರ್ ಸಜೆಸ್ಟ್ ಮಾಡಿದೀವಿ, ಮಂಜ ಎಲ್ಲ ನೋಡ್ಕೊತಾರೆ.
ಹಂಗೆ ಮಾಡಿ ಎಷ್ಟು ಮಾಡಿ ನಾವು ಪಿಕಪ್ ತಗೋದಿಲ್ಲ.
ಆಕಾಶಿಗೆ ಆಲ್ರೆಡಿ ಆಕಾಶಿಗೆ ಆಲ್ರೆಡಿ ಒಂದು ಅತ್ತೆ ಮಗಳಿದ್ದಾಳೆ, ಹೆಂಗೋ ಅವ್ರದ್ದೇನೋ ಇದಾಗುತ್ತೆ.
ಎಕ್ಸ್ಪೀರಿಯನ್ಸ್ ಭಾಳ ಐತೆ. ಅವು ಜಗಳ ಹತ್ತಿರ್ತಾವ, ಜಾಸ್ತಿ ದಿನ ಆಗ್ಬೇಕ ಅಲ್ಲಿ ನಾವು friendship.
ಮೈಕಲ್ಲಿ
Queen is gay. These are two gays.
ಅವಳು ಯಾರನ್ನ ಹೈಯರ್ ಮಾಡ್ಕೋತಾಳೆ?
ಅವ್ರಿಗೆ ಯಾರು ಇಷ್ಟ ಇರ್ತಾರೋ ಅವ್ರನ್ನ ಹೈರ್ ಮಾಡ್ಕೊಂತಾರೆ.
Option A Akash, option B, option C. ಯಾರಿಗೆ ಹೈಯರ್ ಮಾಡ್ಕೋತಾಳೆ?
ಹೈಯರಿಂಗ್ ಹೇಳ್ತಿರೋದು ಅವ್ರು ಅಷ್ಟೇ.
ಹೈರಿಂಗ್ ಕಣ, ಇಂಜಿನಿಯರಿಂಗ್ ಹೆಡ್ ಆದ್ರೆ
ಎಲ್ಲಿ ಬಿಡು.
ಬೋಸಡಿ ಮಗನ.
ಲಸಾಮಿ ಎಲ್ಲ.
ಅವನು ನಾ ಯಾವ್ದೋ ಸೆಗ್ಮೆಂಟ್ ತಗೊಂಡ್ಬಂದಿದ್ದೆ, ಈ ಬೋಳಿ ಮಕ್ಕಳಿಂದ ಮೂಡ ಹಾಳಾಗೋಂಗಿದೆ.
ಧೂಮ್ರಾಟ.
ಈ ನನ್ನ ಮಗಳಿಂದ ಡಿಪ್ರೆಷನ್ ಮಾಡೋಕನ್ನ ಇವತ್ತು ಕೆರ ತಗೊಂಡ್ಬಿಡ್ತೀನಿ. ನನ್ನ ಸಲ ಹೆಸರು ತೆಗಿದಾರ.
ಒನ್ಸ್ ಹಾ okay, once upon a time.
ಸೆಗ್ಮೆಂಟ್ ತಿಳ್ಕೊ ನಾ ಹೇಳೋದು. Hmm
Hmm next what, tell me.
Hmm
Hmm ಹೇಳ್ಕಣ next.
ಒಂದ್ ಜೋಕ್ ಹೇಳಂಗ.
ಹಿಂಗ್ ಒಂದು ಊರಲ್ಲಿ ಪ್ರೊಡಕ್ಷನ್ ಅಲ್ಲಿ ಇಬ್ರು ಗಂಡ ಹೆಂಡತಿ ಕೆಲಸ ಮಾಡ್ತಿದ್ರು ಅಂತ.
ಹಾ
ಹೌದ್ ಕಣ, ಅವರಿಗೆ ಬೇಜಾರಾಯ್ತಂತ.
ಹಾ ಹಾ
ಅದಕ್ಕೆ ಇಲ್ಲ ಹೇಳಾಯ್ತಲ್ಲ ಬಿಡು, ಇಲ್ಲ ಸುಮ್ಮನೆ ಹಾ ಇಲ್ಲಿ ನಡುವಲ್ಲಿ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಂಗಿಲ್ಲ. ಏನು ಹ್ಮ್ ಅದು ಬ್ಯಾಡ್ ವರ್ಡ್ಸ್ ಅದು.
ಬ್ಯಾಡ್ ವರ್ಡ್ಸ್ ಯಾರು?
ಬ್ಯಾಡ್ ಬ್ಯಾಡ್ ವರ್ಡ್ಸ್ ಏನಕ್ಕೆ ಅಂತ ಅಂದ್ರೆ ಕೊಡ ಬ್ಯಾಡ್ ವರ್ಡ್ ಬ್ಯಾಡ್ ವರ್ಡ್ ಏನಕ್ಕೆ ಅಂತ ಅಂದ್ರೆ ನಮ್ಮ ಮಂಜಂಗ್ ಮೋಸ ಮಾಡಿದೆ.
ಕೂಡ
ಆ ನೇಮ್ ಕಂಡ್ರೆ ನಮಗೆ ಆಗಲ್ಲ. ಮಾನಸ.
ಅಲ್ಕಟ್ ನನ್ನ ಮಗನ ಇನ್ನೊಂದ್ಸಲ ಇದನ್ನ ಏನಾರ ತೆಗಿಬೇಕು, ಮೂರು ಜನ
ನಮ್ಮ ಹತ್ರ ಸಾಂಗ್ ಐತೆ ಮಾನ.
ಮುಂಡ ಮುಸ್ತೀನಿ.
ಮಾಡಿ ಕೇಕ.
ಹಾ, ಮಾಡ್ರಿ, ಕೇಕ್ ಮಾಡೋಣ ಬರ್ರಿ.
ಕಟ್ ಮಾಡ್ತೇನೆ ಅಲ್ಕಟ್ ನನ್ನ ಮಗಳ ಅದನ್ನ ನೋಡ್ತಾಳ ಅವಳು.
ಯಾರು ನೋಡ್ಲಿ ಬಿಡು.
ಯಾರಿವಳು ಯಾರಿವಳು ಸೂಜಿನಲ್ಲಿ ಕಣ್ಣವಳು.
ನೋಡ್ತಾಳ ನೋಡ್ತಾಳಂದ್ರೆ
ಆಮದಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಟೈಮ್ ಆಯ್ತಾ?
ಹನ್ನೆರಡು ಗಂಟೆ ಒಂದು ನಿಮಿಷ ಆಗಿಲ್ಲ.
ಏ ಜೋಕ್ ಹೇಳು ಹಲ್ಕಟ್.
ಜೋಕ್ ಹೇಳಕ್ ಹೋಗಿರುವಾಗ ಆಕಾಶ ತಿಕ್ಕಕ್ಕಿಸ್ ಕೊಡ್ತಂತಂದ ಬರ್ಡ್.
ಇವತ್ತಿನ ಸೆಗ್ಮೆಂಟ್ ಏನಂದ್ರೆ
ಹ್ಮ್
ಎಲ್ರು ಅವ್ರವ್ರ ಫಸ್ಟ್ ಲವ್ ಬಗ್ಗೆ ಹೇಳ್ಬೇಕು.
ಫಸ್ಟ್ ಲವ್ ಅನ್ನೋದು ಎಷ್ಟೊಂದು ತುಂಬಾ ಲವ್ ಆಗ್ಬಿಟ್ಟಿದೆ.
ಅದು ಎಷ್ಟೇ ಆಗಿರ್ಲಿ ಫಸ್ಟ್ ಲವ್ಗಳು, ಒಂದು ಹೆಸರೇನು ಹೇಳೋದು ಬೇಡ, ಯಾವಾಗಾಯ್ತು, ಯಾವ ವಯಸ್ಸಿನಾಗ ಆಯ್ತು ಒಂದು. ನೆಕ್ಸ್ಟ್ ಈಗೂ ಇನ್ನೂ ಫೀಲಿಂಗ್ಸ್ ಐತೋ ಇಲ್ಲೋ ಹಂಗೆ.
ನನ್ನಂತ ಐದನೇ ಕ್ಲಾಸಿಗೆ ಆಗಿದೆ.
ಐದನೇ ಕ್ಲಾಸ್
ನನ್ನಂತ ಐದನೇ ಕ್ಲಾಸಿಗೆ ಆಗಿದೆ. ಯಾವ್ದು?
ಎರಡು ಮೂರು ಆಗ್ಬಿಟ್ಟು ಅಲ್ಲಿ
ಯಾವಾಗಿಂದ?
ಐದನೇ ಕ್ಲಾಸ್.
ಶಬಾಷ್.
ಆಯ್ತ್, ನನ್ನಂತ ಐದನೇ ಕ್ಲಾಸಲ್ಲೇ ಮುಗ್ದೈತೆ. ಅವಳ ನೇಮ್ನು ಗೀತಾನೆ.
ಹ್ಮ್ ಹ್ಮ್
ಅವ್ಳು ನೋಡ್ತಾ ಇದ್ರೆ ಬೇಕಾದ್ರೆ ಒಂದ್ಸಲ ಓಕೆ ಪ್ರವೀಣ್ ಅಂತ ಕಮೆಂಟ್ ಮಾಡ್ಲಿ. ನೋಡಲ್ಲ ಅವಳು, ಯಾಕಂದ್ರೆ ಅವಳು ಈಗ ಸದ್ಯ ಸದ್ಯಕ್ಕೆ ಲಾ ಓದ್ತಾ ಇದ್ದಾಳೆ. ಲಾ ಓದಿ ದೊಡ್ಡ ಲಾಯರ್ ಆಗ್ತಾಳೋ ಯಾರಿಗೆ ಹೊಡಿತಾಳೋ ಗೊತ್ತಿಲ್ಲ ಮುಂದೆ
ಜೇನ ದನಿಯೋಳೆ ಮೀನ ಕಣ್ಣವಳೆ. ಕೇಕ್ ಕಟ್ ಮಾಡೋದ ಒಂದ ರೂಮಿಗೆ ತಗೊಂಬ, ಕುತ್ಕೊಂಡ್ ಕಟ್ ಮಾಡು.
ಅಷ್ಟೇ.
ಒಂದ್ ಎರಡ್ ಚಿಪ್ಸ್ ಪ್ಯಾಕೆಟ್ ಹರಿದ್ ತಿನ್ನು, ಒಂದ್ ಸೋಡಾ ಪ್ಯಾಕೆಟ್, ಒಂದ್ ಸೋಡಾ ಬಾಟ್ಲಿ ಕುಡಿ, ಮುಗೀತ್.
ಹಾ,
ಅವನು ಒಬ್ಬೊಬ್ರು ಇರ್ತಾರು, ಇವ್ ಅದಕ್ಕೊಂದ್ ರೆಸ್ಟೋರೆಂಟ್ ಬುಕ್ ಮಾಡ್ತಾರು, ಅದ್ರ ತುಂಬಾ ಏನದು.
ಅದು ಅವ್ರವ್ರದ್ದು ಇದು ಪರ್ಸನಲ್ ಅದನ್ನೇ.
ಹಂಗ ಅದೇ ದುಡ್ಡಿದೆ ಮಾಡ್ತಾರೆ. ನನಗೂ ಮಾಡ್ರಿ, ನನಗೂ ಆಸೆ ಐತೆ.
ಆ ನಿನಗ ಕೇಕ್ ತಂದಿದ್ದ ದೊಡ್ಡದ ಏನ ಮುಚ್ಚುವಂಗ್ ಕೇಕ್ ಕಟ್ ಮಾಡಿ.
ಇವತ್ತು ನನ್ನ ಬರ್ತಡೇ ಅಲ್ಲ.
ಈಗ ಕೆ ಎಫ್ ಸಿ ಆರ್ಡರ್ ಮಾಡು.
ಹ್ಮ್
ಒಂದ್
ಸ್ಯಾಟರ್ಡೆ ತಿನ್ನೋದು ಯಾರು ತಿನ್ನಲ್ಲ.
ನಾವು ತಿಂತೀವಿ.
ಯಾಕ?
ಆಕ್ಚುಲಿ ನನಗೆ ಶ್ರಾವಣ ಈಗ.
ಹ್ಮ್
ಶ್ರಾವಣ
ನೀನು ಶ್ರಾವಣ ಇರ್, ನೀನ್ ತಿನ್ಬೇಡ.
ಮತ್ ನಾ ಎಗ್ ಎಗ್ ತಂದಿದ್ದೀರಿ ಕೇಕು.
ಪಾರ್ಟಿ ಇರೋದು ಪಾರ್ಟಿ ಇರೋದು ನಮ್ಗೆ.
ಹ್ಮ್
ಎಗ್ಲೆಸ್ ಕೇಕ್ ತಗೊಂಬ ಅಂತ ಹೇಳಿದೆ ತಾನೇ ನಾನು ನಿನಗೆ.
ಹೌದಾ?
ಪಾರ್ಟಿ ಇರೋದು ನಮ್ಗೆ. ನಾವೇನ್ ಪ್ರತಿ ಸ್ಯಾಟರ್ಡೆ ತಿನ್ನಂತೀವ?
ಸ್ಯಾಟರ್ಡೆ ಸ್ಯಾಟರ್ಡೆ ಅಂತೆ.
ನಾವೇನ್ ಪ್ರತಿ ಸ್ಯಾಟರ್ಡೆ ತಿನ್ನಕ್ ಹೇಳ್ತೀವಿ ಏನ?
ಎಲ್ರು ಹೇಳಿ happy birthday.
Wish you happy
Happy birthday to you. ಎದ್ದೇಳು ಕಂದ, ಎದ್ದೇಳು.
ಪಡ್ಕೊರ ಪಟ್ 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 ಹೊಡಿತೀಗ.
ಸಮಯ ಹನ್ನೆರಡು ಗಂಟೆ. ಮುಂದಿನ ಕಾರ್ಯಕ್ರಮ ಕೇಕ್ ಕಟ್ ಮಾಡುವ ಕಾರ್ಯಕ್ರಮ. ಅತಿಥಿಯ ಆಗಮನ.
Happy birthday. Thank you.
Happy birthday Chini. Happy birthday to you, happy birthday to you Chinnu, happy birthday to you.
ನನ್ನ ತಮ್ಮನ ಮುಂದೆ ನನ್ನ ಮಾನ ಮರ್ಯಾದೆ ತೆಗೀರಿ ನನ್ನ ಮಕ್ಕಳ ನೀವು.
ನಿನಗೂ ಆಯ್ತಾ? Ullas, Ullas, do you have ಮಾನ ಮರ್ಯಾದೆ? ಹ್ಞೂ ಟೆಲ್ ಮೀ ಬ್ರೋ.
ಅಯ್ಯೋ
ಹೇಳಿ ಬ್ರೋ, ನೀವಾದರೂ ಹೇಳಿ, ಅವನಿಗೆ ಮಾನ ಮರ್ಯಾದೆ ಇದೆಯಾ ಹೇಳಿ ಬ್ರೋ.
ಇದೆ, ಸ್ವಲ್ಪ ಟ್ಯಾನ್ ಆಗಿದೆ ಅಷ್ಟೇ.
ಸ್ವಲ್ಪ ಟ್ಯಾನ್ ಆಗ್ಯದ, ಅವನೇ ಫುಲ್ ಟ್ಯಾನು. ಎಲ್ಲರೂ ಬೀಚ್ಗೆ ಹೋಗಿ ಟ್ಯಾನ್ ಆದ್ರೆ ಅವ್ನು ಹುಡ್ತಾನೆ ಟ್ಯಾನ್ ಅವನೇ. ಈ ಗಾಟ್ that talent.
ಮಾಡುದು ಬರ್ತಾರೆ ಅನ್ನೋ ಇದ್ರಲ್ಲಿ ಚೆನ್ನಾಗಿ ಮಾಡಿದ್ರು. ಅಯ್ಯೋ.
ಯಾಕೆ ಚಿನಿ, ಚಿನಿ ಯಾಕೆ ಚಿನಿ, ಚಿನಿ?
ಚಿಕ್ಕ ಮುಚ್ಕೊಂಡು ತಿನ್ನು.